BJP ಹುಟ್ಟಿದಾಗಿನಿಂದಲೂ ಇದೇ ಸಮಸ್ಯೆ. ಯಡಿಯೂರಪ್ಪ ನಂತರ ಶೂನ್ಯ. ಬಿಜೆಪಿಯಲ್ಲಿ ಹಿಂದುಳಿದ ವರ್ಗಗಳ ನಾಯಕ ಯಾರು? ಪರಿಶಿಷ್ಟ ಜಾತಿ ಮತ್ತು ಪಂಗಡದ ನಾಯಕ ಯಾರು? ಸದನದಲ್ಲಿ ಸಿದ್ದರಾಮಯ್ಯ ಅವರಿಗೆ ಸೂಕ್ತ ರೀತಿಯಲ್ಲಿ ತಿರುಗೇಟು ಕೊಡುವಂತಹ ಒಬ್ಬನೇ ಒಬ್ಬ ನಾಯಕ ಇಲ್ಲ. ಬಿಜೆಪಿಯಲ್ಲಿ ಒಬ್ಬನೇ ಒಬ್ಬ ಸಮರ್ಥ ಸಂಸದೀಯ ಪಟು ಇಲ್ಲ. ಒಂದು ಕಡೆ ಕಾನೂನು ಪಂಡಿತರ ಕೊರತೆ, ಇನ್ನೊಂದು ಕಡೆ ನೀತಿ ನಿರೂಪಣೆಕಾರರ ಬರ. ಸೋಷಿಯಲ್ ಇಂಜಿನಿಯರಿಂಗ್ನಲ್ಲೂ BJP ಫುಲ್ ವೀಕ್. ಬಿಜೆಪಿಯನ್ನ ಕಾಡುತ್ತಿರುವ ಬಹುದೊಡ್ಡ ಸಮಸ್ಯೆ ಅದೇ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಇನ್ನೊಂದು 3-4 ದಿನದಲ್ಲಿ ರಾಜ್ಯ ಬಿಜೆಪಿಯ ಅಧ್ಯಕ್ಷ ಯಾರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ. ಅಧಿಕೃತವಾದಂತಹ ಘೋಷಣೆ ಆಗತ್ತೆ. ಇದಲ್ಲದೆ ಇದೇ ಏಪ್ರಿಲ್ 6ನೇ ತಾರೀಕಿಗೆ BJP 45 ವರ್ಷವನ್ನ ಪೂರೈಸಿದೆ. ಆದರೆ ಈಗವರೆಗೂ ಕೂಡ ಬಿಜೆಪಿಯನ್ನ ಕಾಡುತ್ತಿರುವಂತಹ ಬಲುದೊಡ್ಡ ಸಮಸ್ಯೆ ಏನು ಅನ್ನೋದನ್ನ ಹೇಳ್ತೀನಿ ಇವತ್ತಿನ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈಗ ವಿಡಿಯೋನ ಶುರು ಮಾಡ್ತೀನಿ. ರಾಜಕೀಯ ವಿಶ್ಲೇಷಕರು, ಪಂಡಿತರು, ಪತ್ರಕರ್ತರು ಏನೋ ಹೇಳ್ಬೋದು, ಅವ್ರದ್ದೇ ಆದಂಥ ಅಭಿಪ್ರಾಯ ಇರ್ಬೋದು. ಆ ಎಲ್ಲ ಅಭಿಪ್ರಾಯವನ್ನು ಗೌರವಿಸಿ ನಾನು ನನ್ನ ಪ್ರಕಾರ ಹೇಳೋದು ಏನಂತಂದರೆ, ರಾಜ್ಯ ಬಿಜೆಪಿಯನ್ನ ಕಾಡುತ್ತಿರುವಂತಹ ಬಲುದೊಡ್ಡ ಸಮಸ್ಯೆ ಅಂತಂದ್ರೆ ನಾಯಕತ್ವದ ಕೊರತೆ. ಅದು ಹೇಗೆ ಅಂತ ಹೇಳ್ತೀನಿ ನೋಡಿ. ಇದು ಇವತ್ತಿನ ಸಮಸ್ಯೆ ಅಲ್ಲ, ರಾಜ್ಯ BJP ಹುಟ್ಟಿದಾಗಿಂದನೂ ಈ ಸಮಸ್ಯೆ ಇದೆ. ಮೊದಲ ಅಧ್ಯಕ್ಷ ಎ.ಕೆ. ಸುಬ್ಬಯ್ಯ, ನಂತರದ ಬಂದಂತಹ ಬಿ.ಬಿ. ಶಿವಪ್ಪ ಅವರಾದ ಕಾಲದಿಂದನೂ ಈ ಸಮಸ್ಯೆ ಇದೆ. ಎ.ಕೆ. ಸುಬ್ಬಯ್ಯ ಮತ್ತು ಬಿ.ಬಿ. ಶಿವಪ್ಪ ಅವರನ್ನ BJP ನಾಯಕರೇ ಮುಗಿಸಿದ್ರು ರಾಜಕೀಯವಾಗಿ. ಅದಾದ್ಮೇಲೆ ಬಂದಂಥವರು ಯಡಿಯೂರಪ್ಪ, ಈಶ್ವರಪ್ಪ, ಅನಂತಕುಮಾರ್. ಆಗ ಬಿಜೆಪಿಯ ಪರಿಸ್ಥಿತಿ ಸ್ವಲ್ಪ ಪರವಾಗಿರಲಿಲ್ಲ. ಈ ಮೂರು ಜನಗಳ ಪೈಕಿ ಈಶ್ವರಪ್ಪ ಒಂದಂತ ಕಷ್ಟ ಬೆಳೆದ್ರು, ಆಮೇಲೆ ಅವ್ರ ಕೈಲಿ ಬೆಳಿಲಿಕ್ಕೆ ಸಾಧ್ಯ ಆಗಲಿಲ್ಲ. ಒಂದು, ಅವರು ಬೆಳಿಲಿಕ್ಕೆ ಸಾಧ್ಯ ಆಗಲಿಲ್ಲ, ಜೊತೆಗೆ ಯಡಿಯೂರಪ್ಪ ಮತ್ತಿತರರು ಸೇರಿಕೊಂಡು ಅವ್ರನ್ನ ಸ್ವಲ್ಪ ತುಳಿದ್ರು. ಇನ್ನು ಯಡಿಯೂರಪ್ಪ ವಿಷಯಕ್ಕೆ ಬಂದ್ರೆ, ಅವರು ಕೆಳಹಂತದಿಂದ ಈ ರಾಜ್ಯವನ್ನ 4 ಬಾರಿ ಮುಖ್ಯಮಂತ್ರಿಯಾಗಿ ಮುನ್ನಡೆಸುವಂತಹ ಉನ್ನತ ಮಟ್ಟಕ್ಕೆ ಏರಿದ್ರು. ಅದೇ ರೀತಿ ಅನಂತಕುಮಾರ್ ಅವರು, ದಿವಂಗತ ಅನಂತಕುಮಾರ್ ಅವರು ರಾಷ್ಟ್ರ ಮಟ್ಟದಲ್ಲಿ ಬಹಳ ಉತ್ತುಂಗಕ್ಕೆ ಏರಿದರು. ಸೊ ಯಡಿಯೂರಪ್ಪ ನಂತರದಲ್ಲಿ ರಾಜ್ಯ ಬಿಜೆಪಿಯಲ್ಲಿ ಈಗ ಶೂನ್ಯ ವಾತಾವರಣ ನಿರ್ಮಾಣ ಆಗಿದೆ. ಒಂದು, ಸ್ವತಃ ಯಡಿಯೂರಪ್ಪ ಬೇರೆ ಯಾರನ್ನು ಬೆಳೆಸಲಿಲ್ಲ. ಇನ್ನೊಂದು, ಬಿಜೆಪಿಯವರು ಕೂಡ ಬೇರೆಯವರನ್ನ ಬೆಳೆಸಲಿಕ್ಕೆ ಪ್ರಯತ್ನವನ್ನ ಪಡಲಿಲ್ಲ. ಪಟ್ಟ ಪ್ರಯತ್ನಗಳಿಗೆ ಫಲ ಸಿಕ್ಕಿಲ್ಲ. ಯಡಿಯೂರಪ್ಪ ಅವರು ತಮ್ಮ ಪುತ್ರ vijendra ಅವರಿಗೆ ಭವಿಷ್ಯ ಕಲ್ಪಿಸುವ ದೃಷ್ಟಿಯಿಂದ ಬೇರೆಯವರಿಗೆ ಅವಕಾಶ ಕಲ್ಪಿಸ್ಲಿಲ್ವೋ, ಅವಕಾಶ ಕೊಡ್ಲಿಲ್ವೋ ಏನೋ, ಅಥವಾ ಅವರಿಗೆ ಅಂಥದ್ದೊಂದು ದೂರದೃಷ್ಟಿ ಇತ್ತೋ ಇಲ್ವೋ ಅನ್ನುವಂತಹ ಚರ್ಚೆಗಳು ಕೂಡ ಇದ್ದಾವೆ. ಸೊ ಒಟ್ಟಿನಲ್ಲಿ ಬೇರೆಯವರು ಬೆಳೀಲಿಕ್ಕೆ ಸಾಧ್ಯ ಆಗಿಲ್ಲ. ಈಗ ಒಂದೊಂದೇ ಕಮ್ಯುನಿಟಿಗಳ ವಿಷಯವನ್ನು ನೋಡ್ತಾ ಹೋದ್ರೆ ಲಿಂಗಾಯತರ ಪೈಕಿ ಜಗದೀಶ್ ಶೆಟ್ಟರ್ ಮತ್ತೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ರು. ಆದರೆ ಅವರು ಜನಪ್ರಿಯ ನಾಯಕ ಆಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಇವತ್ತಿಗೂ ಮುರುಗೇಶ್ ನಿರಾಣಿ ಅಂತವರು ರಾಜ್ಯ BJP ಅಧ್ಯಕ್ಷ ಆಗ್ಬೇಕು, DCM ಆಗ್ಬೇಕು, CM ಆಗ್ಬೇಕು ಅಂತೇಳಿ ಬಹಳ ಪ್ರಯತ್ನವನ್ನ ಪಡ್ತಿದ್ದಾರೆ. ಆದ್ರೆ ಅದು ಸಾಧ್ಯ ಆಗ್ತಿಲ್ಲ. ಅದಕ್ಕೆ ಯಡಿಯೂರಪ್ಪ ಅವರಂತವರು ಅಡ್ಡಗಾಲ ಆಗ್ತಾನೇ ಇದ್ದಾರೆ. ಇನ್ನು ಹಿಂದುಳಿದ ವರ್ಗಗಳ ವಿಷಯಕ್ಕೆ ಬರೋದಾದ್ರೆ, ಹಿಂದುಳಿದ ವರ್ಗಗಳ ಪೈಕಿ ನಾನಾಗ್ಲೇ ಹೇಳಿದ್ದೆ ಈಶ್ವರಪ್ಪ ಅವರ ಈ ಬಗ್ಗೆ, ಅವರ ಸ್ವಯಂಕೃತ ಅಪರಾಧವೂ ಇದೆ, ಮತ್ತೆ BJPಯ ಬೇರೆ ನಾಯಕರ ಅಡ್ಡಗಾಲು ಇದೆ, ಅವರು ಬೆಳೀಲಿಲ್ಲ. ನೆಕ್ಸ್ಟು ಬಂಟ ಸಮುದಾಯದ, ಹಿಂದುಳಿದ ಬಂಟ ಸಮುದಾಯದ ನಳಿನ್ ಕುಮಾರ್ ಕಟೀಲು BJP ಅಧ್ಯಕ್ಷ ಆಗಿದ್ದರು. ಆದರೆ ಅವರು ಕಡೇ ದಿನದವರೆಗೂ ಕೂಡ BJPಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಅವರ ಆ ನೆರಳಿನಿಂದ ಆಚೆ ಬರಲೇ ಇಲ್ಲ. ಅವರದೇ ಆದಂತಹ ಮಿತಿಯಲ್ಲಿ ಬದುಕ್ಬಿಟ್ರು. ನೆಕ್ಸ್ಟ್ ನಾವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನಾಯಕರ ವಿಷಯಕ್ಕೆ ಬರೋದಾದ್ರೆ ಅಲ್ಲೂ ಕೂಡ BJPಗೆ ಆಶಾದಾಯಕವಾದಂತಹ ಬೆಳವಣಿಗೆ ಆಗಿಲ್ಲ. ಒಂದು ಕಾಲಕ್ಕೆ BJPಗೆ ಪರಿಶಿಷ್ಟ ಜಾತಿಯ ಎಡಗೈ ಸಮುದಾಯದವರು ಸಂಪೂರ್ಣವಾಗಿ ಬೆಂಬಲಿಸಲಿಕ್ಕೆ ಕಾರಣ ಆಗಿದ್ದು KB Shanappa, Ramesh Jigajinagi, Govind Karjol ಅಂತ ನಾಯಕರು. ಆದರೆ ಗೋವಿಂದ್ ಕಾರಜೋಳ ಮತ್ತು ರಮೇಶ್ ಜಿಗಜಿಣಗಿಯವರು BJPಯವರು ಕೊಡ್ತಾರೋ ಬಿಡ್ತಾರೋ, ಇವರೇ ತಮ್ಮ ಹಕ್ಕುಗಳನ್ನು ಪ್ರತಿಪಾದಿಸ್ತಿಲ್ಲ. ನಮಗೆ ಹುದ್ದೆ ಬೇಕು, ಅಧ್ಯಕ್ಷ ಪದವಿ ಬೇಕು, DCM ಸ್ಥಾನ ಬೇಕು ಅಥವಾ ಮುಖ್ಯಮಂತ್ರಿ ಸ್ಥಾನ ಬೇಕು, ಇಂಥ ನಿರ್ದಿಷ್ಟವಾದಂತಹ ಇಂಥ ಸ್ಥಾನಮಾನಗಳು ಬೇಕು ಅನ್ನುವಂತಹ ಒಂದು ಗಟ್ಟಿಯಾದ ಒತ್ತಾಯವನ್ನು ಎಂದೂ ಮಾಡಲಿಲ್ಲ. ಇವರೆಲ್ಲರಿಗೂ ಮಿಗಿಲಾಗಿ ಅರವಿಂದ್ ಲಿಂಬಾವಳಿಯವರು ಪರವಾಗಿಲ್ಲ, ಅಂದರೆ ಅವ್ರು ಫೈಟ್ ಮಾಡಿದ್ದಾರೆ, ಸಕ್ಸಸ್ ಆಗಿಲ್ಲ. ಅರವಿಂದ್ ಲಿಂಬಾವಳಿಯವರ ಮತ್ತೊಂದು ವಿಶೇಷ ಏನಂತಂದ್ರೆ ಅವರು ಸಂಘಟನೆಯಲ್ಲಿ ಬಹಳ ಸಾಮರ್ಥ್ಯವುಳ್ಳಂಥವ್ರು. ಆದರೆ ಯಡಿಯೂರಪ್ಪ, ಅನಂತಕುಮಾರ್, BL Santosh ಅವರ ಕಿತ್ತಾಟದಲ್ಲಿ ಅರವಿಂದ್ ಲಿಂಬಾವಳಿ ಬಲುಪಶುವಾಗಿದ್ದಾರೆ. ನೆಕ್ಸ್ಟು ಪರಿಶಿಷ್ಟ ಪಂಗಡದ ವಿಷಯಕ್ಕೆ ಬರೋದಾದ್ರೆ ಶ್ರೀರಾಮುಲು ಅವ್ರಿಗೆ ಅಂತ ಅವಕಾಶ ಇತ್ತು. BJP ಕೂಡ ಸ್ವಲ್ಪ ದಿನದ ಮಟ್ಟಿಗೆ ಅವರನ್ನ ಬಿಂಬಿಸ್ಲಿಕ್ಕೆ ಪ್ರಯತ್ನವನ್ನ ಪಟ್ಟಿತ್ತು. ಆದರೆ ಅನಂತರದಲ್ಲಿ BJPಯಿಂದಲೂ ಅವರಿಗೆ ನಿರೀಕ್ಷಿತವಾದಂತಹ ಬೆಂಬಲ ಸಿಗಲಿಲ್ಲ. ಅವರೂ ಕೂಡ ನಿರೀಕ್ಷಿತವಾದಂತಹ ಸಾಮರ್ಥ್ಯವನ್ನ, ಸಾಧನೆಯನ್ನ ತೋರಲಿಲ್ಲ. ಸೊ ಹಾಗಾಗಿ ಪರಿಶಿಷ್ಟ ಪಂಗಡದ ಪೈಕಿ ಕೂಡ ಒಬ್ಬ ನಾಯಕ ಬೆಳೆಯುವಂತಹ ಅವಕಾಶ ಕೈತಪ್ಪೋಯ್ತು. ಒಕ್ಕಲಿಗರಲ್ಲಿ ಕಿತ್ತಾಟ ಏನಂದ್ರೆ, ರಾಜ್ಯ BJPಯಲ್ಲಿ ಒಕ್ಕಲಿಗ ಸಮುದಾಯದ DV Sadananda Gowda ಅವರು ಒಮ್ಮೆ CM ಆಗಿದ್ದಾರೆ. ಸೊ ಅದರಿಂದ ಒಕ್ಕಲಿಗ ನಾಯಕರಿಗೆ CM ಆಗಬಹುದು ಅನ್ನುವಂತಹ ಒಂದು ಕನಸು ಹುಟ್ಕೊಂಡಿದೆ. ಅದರಿಂದಾಗಿಯೇ ಪ್ರತಿಪಕ್ಷದ ನಾಯಕ R Ashok, ಮಾಜಿ ಉಪಮುಖ್ಯಮಂತ್ರಿ ಅಶ್ವಥ್ ನಾರಾಯಣ್, ಮಾಜಿ ಸಚಿವ CT Ravi ಹಾಗೂ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರ ನಡುವೆ ಒಂದು ಪೈಪೋಟಿ ಇದೆ. ನಾವು ರಾಜ್ಯ ಬಿಜೆಪಿಯಲ್ಲಿ ಒಕ್ಕಲಿಗ ನಾಯಕರಾಗಿ ಹೊರಹೊಮ್ಮಬೇಕು ಅಂತ. ಇದು ಬರೀ ಪೈಪೋಟಿ ಅಲ್ಲ, ಅದು ಅವರದ ಒಂಥರ ಕಿತ್ತಾಟ ಇದೆ. ಆ ಕಿತ್ತಾಟ ಬೇರೆಯವರಿಗೆ ಲಾಭ ಕೂಡ ಆಗ್ತಾ ಇದೆ. ರಾಜ್ಯ ನಾಯಕರು ಯಾರೂ ಇಲ್ಲ. ಈಗ ನೋಡಿ, ನಾನು ಇಷ್ಟೊತ್ತು ಹೆಸರುಗಳ ಹೇಳಿದ್ನಲ್ಲ, ಅದರಲ್ಲಿ ಯಡಿಯೂರಪ್ಪ ಅವರನ್ನ ಹೊರತುಪಡಿಸಿ ಉಳಿದಂತೆ ಬೇರೆ ಯಾರಿಗೂ ಇಡೀ ರಾಜ್ಯವ್ಯಾಪ್ತಿ ಜನಾಭಿಪ್ರಾಯ, ಜನಪ್ರಿಯತೆ ಇಲ್ಲ. ಜೊತೆಗೆ ಅವರುಗಳಿಗೆ ರಾಜ್ಯದ ವಿವಿಧ ಜಿಲ್ಲೆಗಳ ಪರಿಚಯ, ಪರಿಕಲ್ಪನೆಯೂ ಇಲ್ಲ. ಇವ್ರ್ಯಾರು ಇಡೀ ರಾಜ್ಯವ್ಯಾಪ್ತಿ ಪ್ರವಾಸವನ್ನು ಕೂಡ ಮಾಡಿಲ್ಲ. ಸಂಸದೀಯ ಪಟುಗಳ ಕೊರತೆ. ಹಾಗೆ ಮುಂದುವರೆದು ನೋಡಿದ್ರೆ ಇವತ್ತು ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಸೇರಿದಂತೆ ಸದನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸೂಕ್ತ ರೀತಿಯಲ್ಲಿ, ಸಮರ್ಥ ರೀತಿಯಲ್ಲಿ ತಿರುಗೇಟು ಕೊಡಬಲ್ಲಂತಹ ಒಬ್ಬನೇ ಒಬ್ಬ ಸಂಸದೀಯ ಪಟು ಬಿಜೆಪಿಯಲ್ಲಿ ಇಲ್ಲ. ಬೇರೆ ವಿಷಯಗಳ ಬಗ್ಗೆ ಆಳವಾದ ಅಧ್ಯಯನ ಮಾಡ್ಕೊಂಡು ಬಂದು ಸದನದಲ್ಲಿ ಸರ್ಕಾರವನ್ನ ಸಂಕಟಕ್ಕೆ ಸಿಲುಕಿಸುವಂತಹ ಸಂಸದೀಯ ಪಟುಗಳು ಇಲ್ಲ. ಕಾನೂನು ಪಂಡಿತರ ಕೊರತೆ. ಬಿಜೆಪಿಗೆ ಕಾನೂನು ಪಂಡಿತರ ಕೊರತೆ ಕೂಡ ಎದ್ದು ಕಾಣ್ತಾ ಇದೆ. ಸರ್ಕಾರವನ್ನ ನಿರ್ದಿಷ್ಟ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸರಿಯಾದ ಸಮಯದಲ್ಲಿ ಬಹಳ ಸೂಕ್ತ ರೀತಿಯಲ್ಲಿ ಕಟ್ಟಾಕ್ಬೇಕು ಅಂತಂದ್ರೆ, ಇಕ್ಕಟ್ಟಿಗೆ ಸಿಲುಕಿಸ್ಬೇಕು ಅಂತಂದ್ರೆ, ಮುಜುಗರವನ್ನು ಉಂಟು ಮಾಡಬೇಕು ಅಂತಂದ್ರೆ ಕಾನೂನಿನ ಜ್ಞಾನ ಬಹಳ ಬಹಳ ಮುಖ್ಯ. ಆದರೆ ರಾಜ್ಯ ಬಿಜೆಪಿಯಲ್ಲಿ ಆ ಥರದ ಕಾನೂನಿನ ಪಂಡಿತರ ಕೊರತೆ ಬಹಳ ಬಹಳ ಕಾಡ್ತಿದೆ. ಈಗ ನೋಡಿ, ಕಾಂಗ್ರೆಸ್ ಕಡೆ ನೋಡಿ, ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾನೂನು ಪದವೀಧರರು, ಸ್ವಲ್ಪ ದಿನದ ಮಟ್ಟಿಗೆ ಪ್ರಾಕ್ಟೀಸ್ ಕೂಡ ಮಾಡಿದ್ದಾರೆ. ಅದಲ್ಲದೆ ಅಲ್ಲಿ HK Patil ಈಗ ಕಾನೂನು ಸಚಿವರು, ಮತ್ತು ಹಿಂದೆ ಕಾನೂನು ಸಚಿವರಾದಂಥ TB Jayachandra, Ugrappa, ಈಗ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಇರುವಂಥ ಪೊನ್ನಣ್ಣ, ಹೀಗೆ ಬಹಳ ಜನ ಇದ್ದಾರೆ ಕಾನೂನು ಪಂಡಿತರು. ಬಟ್ BJP ಕಡೆ ಇಲ್ಲ. ನೀತಿ ನಿರೂಪಣೆಕಾರರ ಬರ. ಬಿಜೆಪಿಗೆ ನೀತಿ ನಿರೂಪಣೆ ವಿಷಯದಲ್ಲೂ ಕೂಡ ಬಹಳ ದೊಡ್ಡ ಬರ ಕಾಡ್ತಿದೆ. ಇವತ್ತಿಗೂ BJP ನೀತಿ ನಿರೂಪಣೆ ವಿಷಯದಲ್ಲಿ RSS ಮೇಲೆ ಅವಲಂಬಿತವಾಗಿದೆ. ಆ ಪಕ್ಷದಲ್ಲಿ ಫಾರ್ ಎಕ್ಸಾಂಪಲ್ ಜೆ ಮಾಧುಸ್ವಾಮಿ ಅಂತಹ ನಾಯಕರು ಇದ್ರು. ಅವರಿಗೆ ಕಾನೂನು ಗೊತ್ತಿತ್ತು, ಸಂಸದೀಯ ವ್ಯವಹಾರಗಳು ಗೊತ್ತಿತ್ತು, ಆಡಳಿತ ಗೊತ್ತಿತ್ತು, ರಾಜಕೀಯ ವ್ಯವಹಾರಗಳು ಗೊತ್ತಿತ್ತು. ಆದರೆ ಅವರನ್ನ ಸರಿಯಾಗಿ ಬಳಸ್ಕೊಳ್ಳಿಲ್ಲ. ಸುರೇಶ್ ಕುಮಾರ್ ಅಂತವ್ರಿಗೆ ಗೊತ್ತಿದೆ, ಆದರೆ ಅವರ ಜ್ಞಾನವನ್ನ ಬೇರೆಯವರಿಗೆ ಧಾರೆ ಎರೆಯುವಂತಹ ಉದಾರತೆ ಅವರಲ್ಲಿ ಇಲ್ಲ. ಈಗ ಜಸ್ಟ್ ಕಾಂಗ್ರೆಸ್ ಕಡೆ ನೋಡಿ, ಕಾಂಗ್ರೆಸ್ ಕೂಡ ಸೋತಿದೆ, ಹೀನಾಯವಾಗಿ ಸೋತಿದೆ, ಗೆದ್ದಿದೆ, ಈಗ ಪ್ರಚಂಡ ಬಹುಮತವನ್ನ ಗಳಿಸಿದೆ. ಆದರೆ ಕಾಂಗ್ರೆಸ್ ಎಂದೂ ಕೂಡ ನಾಯಕತ್ವದ ಬರವನ್ನ ಎದುರಿಸಿಲ್ಲ. ಇನ್ಫ್ಯಾಕ್ಟ್ ಕಾಂಗ್ರೆಸ್ ನಾಯಕತ್ವದ ಭಾರವನ್ನ ಹೊತ್ತಿದೆ, ಅದರಿಂದ ತಳಮಳಿಸಿ ಹೋಗಿದೆ. ಫಾರ್ ಎಕ್ಸಾಂಪಲ್ ಈಗಲೇ ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಂತಹ ಬಹಳ ದೊಡ್ಡ ನಾಯಕರಿದ್ದಾರೆ ಮುಂಚೂಣಿಯಲ್ಲಿ. ಎರಡನೇ ಹಂತದಲ್ಲಂತೂ DK Shivakumar, doctor G Parameshwar, Satish Jarkiholi, SC Mahadevappa, MB Patil, ಹೀಗೆ ಬಹಳ ಜನ ಇದ್ದಾರೆ. ಇನ್ನು ನೆಕ್ಸ್ಟ್ ಹಂತಕ್ಕೆ ಹೋದರೆ ಅಲ್ಲೂ ಕೂಡ ನಿಮ್ಗೆ ನಾಯಕರ ದಂಡೆ ಕಾಣಿಸ್ತದೆ. ಪ್ರಿಯಾಂಕ ಖರ್ಗೆ, ಸಂತೋಷ್ ಲಾಡ್, ಕೃಷ್ಣ ಬೈರೇಗೌಡ, UT Khader, ಹೀಗೆ ಬಹಳ ಬಹಳ ಜನ ನಾಯಕರು ನಿಮಗೆ ಕಾಣಿಸ್ತಾರೆ. ಇನ್ನೂ ಒಂದು ವಿಶೇಷ ಅಂತಂದ್ರೆ ನೋಡಿ, BJPಯಲ್ಲಿ ಒಂಥರ ಸೋಷಿಯಲ್ ಇಂಜಿನಿಯರಿಂಗ್ ಬಹಳ ವೀಕ್ ಆಗಿದೆ. ಅಲ್ಲಿ ಅಲ್ಲೊಬ್ರು ಇಲ್ಲೊಬ್ರು ನಾಯಕರು ಹಿಂದೂ ಹುಟ್ಟಿದ್ದಾರೆ, ಮುಂದಕ್ಕೂ ಹುಟ್ಟುತ್ತಾರೆ. ಆದ್ರೆ ಕಾಂಗ್ರೆಸ್ನ ಈ ಲೀಡರ್ಶಿಪ್ ಲೈನ್ ಇದೆಯಲ್ಲ, ಅದನ್ನ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ, ಎಲ್ಲ ಸಮುದಾಯಗಳ ಪ್ರಾತಿನಿಧ್ಯ ಇದೆ, ಅಲ್ಲಿ ಪ್ರತಿನಿಧಿಗಳಿದ್ದಾರೆ. ಇವತ್ತು BJP Lingayat ಮತ್ತು ಒಕ್ಕಲಿಗ ಕಾಂಬಿನೇಷನ್ ಅಂತಾನೆ ಚುನಾವಣೆಗೆ ಹೊರಡ್ಬೋದು. ಇದೇ ಏನು ಜಾತಿ ಸಮೀಕರಣ ದಶಕಗಳ ಕಾಲ, ಶತಕಗಳ ಕಾಲ ನಡೆಯಲ್ಲ. ಯಾವತ್ತಿಗೂ ನಡೆಯೋದು ಬಹಳ ಎಫೆಕ್ಟಿವ್ ಆಗಿ ಆಗೋದೇನು ಅಂತಂದ್ರೆ ಎಲ್ಲರನ್ನು ಒಳಗೊಂಡಂತಹ ಒಂದು ಸಮೀಕರಣ. ಅದು ಕಾಂಗ್ರೆಸ್ ಪಕ್ಷದಲ್ಲಿದೆ, ಎರಡನೇ ಹಂತದಲ್ಲಿದೆ, ಮೂರನೇ ಹಂತದಲ್ಲಿದೆ. BJPಗೆ ಅದು ಕೊರತೆಯಾಗಿ ಕಾಡ್ತಾ ಇದೆ. ಫೈನಲಿ ಯಡಿಯೂರಪ್ಪ ನಂತರ ಈಗಾಗಲೇ ನಾಯಕತ್ವದ ಕೊರತೆಯಿಂದ BJP ತತ್ತರಿಸಿ ಹೋಗಿದೆ. ಈಗ ಎರಡನೇ ಹಂತದಲ್ಲಿ ಮತ್ತೆ ನ್ಯೂ ಕಮರ್ಸ್ಗಳನ್ನು ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ಮುಂದಿನ ದಿನಗಳಲ್ಲಿ BJPಗೆ ನಾಯಕತ್ವದ ವಿಷಯದಲ್ಲಿ ಬಹಳ ದೊಡ್ಡ ಬಿಕ್ಕಟ್ಟು ಸೃಷ್ಟಿಯಾಗುತ್ತೆ ಅಂತ. ಅದಕ್ಕೆ ಹೇಳಿದ್ದು, BJPಯ ಬಲುದೊಡ್ಡ ಸಮಸ್ಯೆ ಏನು ಅಂತಂದ್ರೆ ಇವತ್ತು ನಾಯಕತ್ವದ ಕೊರತೆ ಅಂತ. ಸೊ ಇದಿಷ್ಟು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯಗಳಿಗೂ ಸ್ವಾಗತ. ದಯವಿಟ್ಟು ಆ ಥರದ್ದು ಏನೇ ಅಭಿಪ್ರಾಯ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆ ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶೇರ್ ಮಾಡೋ ಮುಖಾಂತರ Bookanakere Diaryಯನ್ನು ಮತ್ತು ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ.